ಲಾಭ ಬಂದಿದೆ. ನನಗೆ ಈಗಾಗಲೇ ನಮ್ಮ ಅಗ್ರದಲ್ಲಿ ಹೇಳ್ಕೊ ಬಂದೆ, ಅಲ್ಲಿನೂ 10% ಬಂದಿದೆ. ಇಂಥ ಡೈರಿಗಳು ಒಂದು ಈ ನಡುವೆ ನಾನು ಹೋದ ಕಡೆಗಳಲ್ಲೆಲ್ಲ ನೋಡಿದಾಗ ಒಂದು 5ರಿಂದ 6 ಡೈರಿಗಳು ಮಾತ್ರ 10% ಬಂದಿರತಕ್ಕಂಥವು. ನಾನೊಂದು 25-30 ಹೋಗಿರ್ತೀನಿ ಅದರಲ್ಲಿ. ಈ ರೀತಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಡೈರಿ ನಡ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ, ಈಗಾಗಲೇ ನಮ್ಮ ರಘುಪತಿ ರೆಡ್ಡಿ ಅವರು ಹೇಳಿದ್ರು, ಇದು BMC capacity ಕಡಿಮೆ ಇದೆ, ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ರಘುಪತಿ ರೆಡ್ಡಿ ಅವರು ಹೇಳಿದ್ದಾರೆ. ಮತ್ತೆ ನಮ್ಮ ಕಾರ್ಯದರ್ಶಿಗಳು ಆಗಲೇ ಹೇಳಿದ್ರು, ಅದನ್ನು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಮೊನ್ನೆ ನಾಗಣ್ಣವರು, ನಮ್ಮ ಕಾಡೇಪಲ್ಲಿ ನಾಗಣ್ಣವರು ಹೇಳಿದ್ದಾರೆ. ಇದನ್ನು ಚೇಂಜ್ ಮಾಡಿ ಆ ರೀತಿ ಮಾಡೋಣ, ಎಕ್ಸೆಸ್ ಮಾಡುವಂಥದ್ದು ಹೇಳಿದ್ದಾರೆ. ಅದನ್ನ ಮಾಡುವಂಥ ಒಂದು ಕೆಲಸ ಮಾಡ್ತೀವಿ. ಅದೇ ರೀತಿ ಏನು ನೀವು ಇನ್ನೂ ಹೆಚ್ಚಿನ ಒಂದು ಹಾಲನ್ನ, ಇನ್ನೂ ಕ್ವಾಲಿಟಿ ಹಾಲನ್ನು ಕೊಟ್ಟಾಗ ಆ ದುಡ್ಡು ನಿಮಗೆ ಬರುತ್ತೆ. ಯಾರು ರೈತರು ಹಾಕಿರ್ತಾರೆ ಆ ರೈತರಿಗೆ ಹೋಗುತ್ತೆ. ಈಗ ಹೇಳಿದ್ರಲ್ಲ, 100ಕ್ಕೆ 65% ಆ ದುಡ್ಡನ್ನು ವಾಪಸ್ಸು ನಿಮಗೆ ಹೋಗುತ್ತೆ. ಮತ್ತೆ ದಾನ ಧರ್ಮ ನಿಧಿಗಳು ಅದು ಎಲ್ಲ ಸೇರಿಕೊಂಡು ಆ ದುಡ್ಡು ನಮ್ಮ ಎಲ್ಲರೂ ನಮ್ಗೇನೆ ಬರುತ್ತೆ. ನಮ್ಮ ಎಲ್ಲರ ಒಂದು ಸಹಕಾರದಿಂದ ಏನು ಈ ಒಂದು ಸಂಸ್ಥೆಯನ್ನು ನಾವು ಬೆಳೆಸಿದೀವಿ, ಆ ಸಂಸ್ಥೆ ದುಡ್ಡು ನಮಗೆ ಅನುಕೂಲ ಆಗುತ್ತೆ, ಬೇರೆ ಯಾರಿಗೂ ಏನು ಹೋಗಲ್ಲ. ಆದ್ರೆ ಇದನ್ನು ಉಳಿಸ್ಕೊಂಡು ಹೋಗುವಂಥದ್ದು ನಮ್ಮ ಕೈಲಿರ್ತದೆ. ನಾವು ಯಾವ ರೀತಿ ಡೈರಿಯನ್ನು ಉಳಿಸ್ತೀವಿ, ಯಾವ ರೀತಿ ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತಂದ್ರೆ ಅದರ ಪ್ರತಿಫಲ ನಮಗೆ ಸಿಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಏನು ಈಗಾಗಲೇ ಹೇಳಿದ್ರು ಬಂದ ತಕ್ಷಣ ಮ್ಯಾಟ್ಗಳು, ಚಾಪ್ ಕಟ್ರಸ್ಸು ಪ್ಲಸ್ ಮತ್ತೆ ಹಾಲು ಕರೆಯುವಂಥ ಯಂತ್ರಗಳು ಅಂತ ಹೇಳಿದ್ರು. 3 ವರ್ಷ ಆಗಿದೆಯಂತೆ. ನನಗೂ ನಮ್ಮ ಇವರು ಕಾರ್ಯದ ಇವರು ಇವಾಗಲೂ ಹೇಳಿದ್ರು, 22ರಲ್ಲಿ ಕೊಟ್ಟಿರೋದು, ಆಮೇಲೆ ಕೊಡ್ಲಿಲ್ಲವಂತೆ ಯಾರಿಗೂ ಏನು ಮ್ಯಾಟ್ಗಳೆಲ್ಲ. ನಿನ್ನೆ ಮೀಟಿಂಗಲ್ಲಿ, ನಿನ್ನೆ ಬೋರ್ಡ್ ಮೀಟಿಂಗ್ ಇತ್ತು, ಮಾತಾಡಿದ್ದೀವಿ. GBM ಆದ ತಕ್ಷಣ ಒಂದು ಮುಂದಿನ ತಿಂಗಳಲ್ಲಿ ಕೊಡುವಂಥ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮಿಕ್ಕ ಇನ್ನೇನು ಇಲ್ಲೇನು ಬೇರೆ ಏನು ಏನು ನೋಡುವಂಥದ್ದು ಏನಿಲ್ಲ. ಬೇರೆ ಏನಾದರೂ ನಮ್ಮಿಂದ ಆಗುವಂಥದ್ದು ಏನಾದರೂ ಇದ್ರೆ, ಮತ್ತೆ ಮುಖ್ಯವಾಗಿ ಇದು ಕಟ್ರಿ, ಯಾವುದು ಇನ್ಶೂರೆನ್ಸು. ಇನ್ಶೂರೆನ್ಸ್ ಕಟ್ಟಿದಾಗ ಆ ಹಸು ಏನಾದರೂ ಹೆಚ್ಚಿಗೆ, ನಾನು ನಿನ್ನೆ ಅದನ್ನು ಮಾತಾಡಿ 10,000 ಹೆಚ್ಚಿಗೆ ಮಾಡಿಸಿದ್ವಿ ಒಕ್ಕೂಟದಲ್ಲಿ. 60ರಿಂದ 70,000 ಬರ್ತೈತಿ, ಈಗ 80,000 ಬರುವಂಗೆ ಮಾಡಿದ್ದಾರೆ ಇನ್ಶೂರೆನ್ಸ್. ಪ್ರತಿಯೊಬ್ಬರು ಅದನ್ನ ಕಟ್ಕೊಂಡು ಹೋದ್ರೆ ತುಂಬಾ ಒಳ್ಳೆಯದು. ಮತ್ತೆ ಸಿಬ್ಬಂದಿ ವರ್ಗದವ್ರಿಗೆ ಮೊದಲು ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಇಲ್ಲಿ ಇನ್ಶೂರೆನ್ಸ್ ಬರ್ತಾ ಇತ್ತು. ಈಗೇನಿಲ್ಲ, ಆ ಫ್ಯಾಮ್ಲಿಗೆಲ್ಲ ಬರುವಂಥದ್ದು ಒಕ್ಕೂಟದಲ್ಲಿ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ತಾವು ಇನ್ಶೂರೆನ್ಸ್ ಅನ್ನ ಹಸುಗಳದ್ದು ಸಾಮಾನ್ಯವಾಗಿ ಏನು 1,000 ರೂಪಾಯಿ ನೀವು ಕಟ್ಟಬೇಕು, ಒಕ್ಕೂಟದಿಂದ 1,000 ರೂಪಾಯಿ ಕೊಡ್ತಾರೆ.
ಮಾಡಿ.
ಕಂಪಲ್ಸರಿ ಎಲ್ಲರೂ 100% ಮಾಡಿಸ್ಬಿಡಿ ಅಣ್ಣ. ಯಾಕಂದ್ರೆ ನಾವು ಎಲ್ಲಾದ್ರೂ ಕುಂತ್ಕೊಂಡಾಗಬೇಕಾದ್ರೆ 500-1000 ರೂಪಾಯಿ ಖರ್ಚು ಮಾಡಾಕ್ತೀವಿ, ಅದು ಗೊತ್ತಾಗಲ್ಲ ನಮಗೆ. ಇದು ಆ ಹಸು ಏನಾದರೂ ಹೆಚ್ಚು ಕಡಿಮೆ ಆಗಿ ಅದು ಏನಾದರೂ ಹೆಚ್ಚು ಕಡಿಮೆ ಆದಾಗ ಆವಾಗ ಗೊತ್ತಾಗ್ತದೆ, ಅಯ್ಯೋ ಇನ್ಶೂರೆನ್ಸ್ ಕಟ್ಟಬೇಕಾಗಿತ್ತು ಅಂತ. ಆವಾಗ ಏನಾದರೂ ಮಾಡಿ ನಮ್ಗೆ ಅನುಕೂಲ ಮಾಡಿ ಅಂತ ಹೋದ್ರೆ ಬಹುಶಃ ಅದು ಮಾಡೋಕ್ಕಾಗಲ್ಲ.
ಎಲ್ಲ ಆನ್ಲೈನ್ ಮಾಡ್ಕೊಂಡು.
ಮೊದಲು ಏನೋ ಆ ದತ್ತಿ ಅಂತ ಹೇಳ್ಬಿಟ್ಟಿತ್ತು, ಆ ಸ್ಕೀಮಲ್ಲಿ ಒಂದು 20-25 ಸಾವಿರ ಕೊಡ್ತಿದ್ರು. ಈಗ ಕಷ್ಟ ಆಗ್ತದೆ. ದಯವಿಟ್ಟು ಎಲ್ಲರೂ ಇನ್ಶೂರೆನ್ಸ್ ಅನ್ನು ಮಾಡ್ಕೊಂಡ್ರೆ ಯಾರನ್ನು ಕೇಳೋ ಅವಶ್ಯಕತೆನೇ ಇರಲ್ಲ. ಆಟೋಮೆಟಿಕ್ ಅವ್ರು ಡಾಕ್ಟರ್ ಬರ್ತಾರೆ, DM ಅವರು ಸೂಪರ್ವೈಸರ್ ಬರ್ತಾರೆ, ಅದು ಏನಿದೆ ಅದ್ರ ಪ್ರಕಾರ ಮಾಡಿಕೊಂಡು ಪ್ರೊಸೀಜರ್ ನಿಮಗೆ ಒಂದು ನನ್ನ ಅಂದಾಜಿಗೆ ಒಂದು ತಿಂಗಳು, 2 ತಿಂಗಳು, 3 ತಿಂಗಳೊಳಗೆ ಅಮೌಂಟ್ ಬಂದ್ಬಿಡುತ್ತೆ ನಿಮ್ಮ ಅಕೌಂಟ್ಗೆ, ಚೆಕ್ಸ್ ಕೊಟ್ಟು ಬಂದ್ಬಿಡ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಅದನ್ನ ಇನ್ಶೂರೆನ್ಸ್ ಕಟ್ಕೊಂಡಾಗ ಎಲ್ರಿಗೂ ಅನುಕೂಲ ಅಂತ. ಯಾಕಂದ್ರೆ ಬಡವರು ಇರ್ತಾರೆ, ಆ ಬಡವರು ಒಂದು ಹಸು ತೀರ್ಕೊಂಡ್ಬಿಟ್ರೆ ಈಗ ಹಸು ತಗೋಬೇಕಂದ್ರೆ ಲಕ್ಷ ರೂಪಾಯಿ ಕಡಿಮೆ ಯಾವುದು ಬರಲ್ಲ ಈಗ, ಹಂಗಾಗ್ಬಿಟ್ಟಿದೆ. 70-80 ಲಕ್ಷ ರೂಪಾಯಿ, 1.5, 1.20 ಹಂಗಾಗ್ಬಿಟ್ಟಿದೆ. ಬಡವ್ರ ಮನೇಲಿ ಆ ಥರ ಆಗ್ಬಿಟ್ರೆ ಮತ್ತೆ ನಾಳೆ ನಾವು ಕೊಂಡ್ಕೊಳ್ಳೋಕ್ಕೂ ಆಗಲ್ಲ, ಕಷ್ಟ ಆಗತ್ತೆ ಎಲ್ಲ ರೀತಿಯಲ್ಲೂ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದರೂ ಇಲ್ಲಿಗೆ ಏನಾದರೂ ನಮ್ಮಿಂದ ನಮ್ಮ ಡೈರಿಯಿಂದ ಯಾವ ರೀತಿ ಬೇಕಾದರೂ ಒಕ್ಕೂಟದಿಂದ ಏನು ಸವಲತ್ತುಗಳು ಬೇಕೋ ಅದನ್ನು ಸಂಪೂರ್ಣವಾಗಿ ನಮ್ಮ ನಲ್ಲೂರಿಗೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಈ ಭಾಗದಲ್ಲಿ ನನಗೆ ಹೆಚ್ಚಿಗೆ ಮತ ಕೊಟ್ಟು ನನ್ನ ನಿರ್ದೇಶಕನಾಗಿ ಮಾಡಿದ್ದೀರಿ, ಆ ಒಂದು ಋಣ ತೀರಿಸ್ಕೊಳ್ಳಿಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ತಮ್ಮೆಲ್ಲರಿಗೂ ನನ್ನ ಮಾತನ್ನು ನಿಲ್ಲಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.